ಕೊನೆ ನಾಲ್ಕು ಮಾತುಗಳನ್ನು ಪರಮಪೂಜ್ಯ ಗೋರಟಾದ ಪ್ರಭುದೇವ ಸ್ವಾಮಿಗಳು ಮಾತನಾಡಿದ ನಂತರ ಅವರು ಆಡ್ತಾರೆ. ಆನಂತರ ಇಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರ ನಾಟಕ ಇಲ್ಲಿ ಪ್ರದರ್ಶನಗೊಳ್ತಾ ಇದೆ. ಈಗಾಗಲೇ ಮಕ್ಕಳು ರೆಡಿಯಾಗಿ ಕೂತಿದ್ದಾರೆ. ತಕ್ಷಣ ಆ ಸಿದ್ದರಾಮೇಶ್ವರ ನಾಟಕ ಒಂದು ಇದೆ. ತಾವೆಲ್ಲ ಅದನ್ನು ನೋಡಿಕೊಂಡು ಪ್ರಸಾದ ತಗೊಂಡು ತಮ್ಮ ತಮಗೆ ವಸತಿ ವ್ಯವಸ್ಥೆ, ಹೊರಗಿನವರು ಯಾರೇ ಬಂದ್ರೂ ಎಲ್ಲರಿಗೂ ವಸತಿ ವ್ಯವಸ್ಥೆ ಬೇಕಾದಲ್ಲಿ ಅನುಭವ ಮಂಟಪ ಖಾಲಿ ಇದೆ, ವಚನ ಭವನ ಖಾಲಿ ಇದೆ. ಆ ವಚನ ಭವನದಲ್ಲಿ ತಾವು ವಿಶ್ರಾಂತಿ ಮಾಡ್ಬೋದು, ಆ ಅನುಭವ ಮಂಟಪದಲ್ಲಿ ವಿಶ್ರಾಂತಿ ಮಾಡ್ಬೋದು. ಪ್ರತ್ಯೇಕ ಕೋಣೆಗಳು, ಪ್ರತ್ಯೇಕ ಬೇರೆ ಬೇರೆ ಕಡೆನೂ ಎಲ್ಲ ವ್ಯವಸ್ಥೆ ಮಾಡಿದೆ. ತಮಗೆ ಬೇಕಾದರೂ ಅಲ್ಲಿ ಮೋಹನ್ ರೆಡ್ಡಿ ಅಂತಿರ್ತಾರೆ, ಅವ್ರ ಕೈಯ ಸಿಬ್ಬಂದಿ ಇರ್ತಾರೆ. ಇಲ್ಲಿ ಮಾತಾಜಿಯವರ ಆಶ್ರಮದಾಗ ಮಹಾಮನೆನೂ ಅವರೆಲ್ಲನೂ ಸಿದ್ದರಾಮ ಸ್ವಾಮಿಗಳವರು, ಜಗದ್ಗುರು ಸಿದ್ದರಾಮೇಶ್ವರ ಸ್ವಾಮಿಗಳವರು ನಮಗೆ ಬಹಳಷ್ಟು ಸಹಕಾರ ನೀಡಿದ್ದಾರೆ. ಅಲ್ಲಿನೂ ವ್ಯವಸ್ಥೆ ಇದೆ. ಹೀಗೆ ಬೇರೆ ಬೇರೆ ಕಡೆ ಎಲ್ಲ ವಾಹನ ಇದ್ದವರಿಗೂ ಬೇರೆ ಬೇರೆ ದೂರ ದೂರಿನಲ್ಲಿನೂ ಆ ವ್ಯವಸ್ಥೆ ಮಾಡಿದ್ದೀವಿ. ಅದಕ್ಕೆ ತಾವು ಮೋಹನ್ ರೆಡ್ಡಿಯವರಿಗೆ ಭೇಟಿಯಾಗಿ ತಮ್ಮ ವಸತಿ ವ್ಯವಸ್ಥೆ ಬೇಕಾದವರು ಪಡ್ಕೋಬಹುದು ಅಂತ ಈ ಮೂಲಕ ಹೇಳ್ತಾ, ಇನ್ನೊಂದು ಪ್ರಕಟಣೆಯ ಎರಡನೇದಂದ್ರೆ ಇಲ್ಲಿ ಬಸವಣ್ಣನವರು ವಚನಗಳು ಉಣಬಡಿಸಿದ್ದಾರೆ.